ಹಾಯ್ ಫ್ರೆಂಡ್ಸ್, ನನ್ನ ಹತ್ರ ಈಗ ಒಂದು ಹಳೇ ದ್ವಿತೀಯ ಸೆಕೆಂಡ್ ಪಿ ಯು ಸಿ ಒಂದು ಕನ್ನಡ ಬುಕ್ ಇದೆ, ಸಾಹಿತ್ಯ ಚಂದನ ಅಂತ. ತುಂಬ ಹಳೆಯ ಬುಕ್ಕು. ಅದರಲ್ಲಿ ಒಂದು ಕನಕದಾಸರ ಕೀರ್ತನೆ ಇದೆ, ನೋಡೋಣ. ಅದು ಮನುಷ್ಯನು ಹೊಟ್ಟೆಯನ್ನೇ ಕೇಂದ್ರವಾಗಿಟ್ಟುಕೊಂಡು ಹಲವಾರು ಚಟುವಟಿಕೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿ ದುಡಿಯುತ್ತಾನೆ. ಈ ಹೊಟ್ಟೆಯನ್ನು ಆಧರಿಸಿಯೇ ಹಲವಾರು ವೃತ್ತಿಗಳು ಮೈತಾಳಿವೆ. ಆದರೆ ಮನುಷ್ಯ ಹೊಟ್ಟೆ ಬಟ್ಟೆಯ ಚಿಂತನೆಯನ್ನು ಬಿಡಿಸಿಕೊಂಡು ದೈವಭಕ್ತಿಯನ್ನು ಮೈಗೂಡಿಸಿಕೊಂಡು ಆತ್ಮಸಂತೋಷವನ್ನು ಪಡೆಯಬೇಕೆಂಬುದು ಕನಕದಾಸರ ಆಶಯ. ಹಲವಾರು ವೃತ್ತಿಗಳ ಬೆನ್ನು ಹತ್ತಿದ ಮನುಷ್ಯ ಇಂದು ಹಣ ಗಳಿಕೆಯನ್ನೇ ಕೇಂದ್ರ ಗುರಿಯನ್ನಾಗಿಸಿಕೊಂಡಿದ್ದಾನೆ. ಇಂಥ ಧೋರಣೆ ಅವನನ್ನು ಅನೇಕ ಗೊಂದಲಗಳಿಗೆ, ತಾಕಲಾಟಗಳಿಗೆ ಈಡುಮಾಡುತ್ತವೆ. ಸಾಹಿತ್ಯ ಸಂಗೀತಗಳ ಸಾಮರಸ್ಯಗಳನ್ನು ಮೈಗೂಡಿಸಿಕೊಂಡಿರುವಂತಹ ಕೀರ್ತನೆ ಸಾಹಿತ್ಯ ಪ್ರಕಾರದಲ್ಲಿ ಕನಕದಾಸರು ವಿಶಿಷ್ಟ ಸಾಧನೆ ಮಾಡಿದ್ದಾರೆ. ಗ್ರಾಹಕ ಧೋರಣೆಯ ಇಂದಿನ ಬದುಕಿಗೆ ಎಚ್ಚರಿಕೆಯ ಗಂಟೆಯಾಗಿದೆ. ಈಗ ನೋಡೋಣ. ಫಸ್ಟ್ ಲೈನ್, ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ವೇದಶಾಸ್ತ್ರ ಪಂಚಾಂಗವ ಓದಿಕೊಂಡು ಅನ್ಯರಿಗೆ ಬೋಧನೆ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಚಂಡ ಭಟರಾಗಿ ನಡೆದು ಕತ್ತಿ ಢಾಲು, ಢಾಲು ಅಂತಂದರೆ ಆಯುಧಗಳಿಂದ ರಕ್ಷಿಸಿಕೊಳ್ಳುವಂತಹ ಒಂದು ಉಪಕರಣ, ಆಯುಧಗಳ ಹೊಡೆತದಿಂದ ತಪ್ಪಿಸಿಕೊಳ್ಳಲು ಬಳಸುವಂತಹ ಸಾಧನ, ಅದನ್ನು ಢಾಲು ಅಂತ ಕರಿತೀವಿ. ಚಂಡ ಭಟರಗ ಚಂಡ ಭಟರಾಗಿ ನಡೆದು ಕತ್ತಿ ಢಾಲು ಕೈಲಿ ಹಿಡಿದು ಕಂಡ ತುಂಡ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಲ್ವಾ. ಅಂಗಡಿ ಮುಂಗಟ್ಟನೊಡೆ ಅಂಗಡಿ ಮುಂಗಟ್ಟನೊಡ್ಡಿ ವ್ಯಂಗ್ಯ ಮಾತುಗಳನ್ನಾಡಿ ಭಂಗ ಬಿದ್ದು ಗಳಿಸುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಕುಂಟೆ ಗೊತ್ತಲ್ಲ, ಕುಂಟೆ ಅಂದರೆ ಹೊಲ ಉಳುವುದು ಒಂದು ಇದು. ಕುಂಟೆ ತುದಿಗೆ ಕೊರಡು ಹಾಕಿ ಹಂಟೆ, ಹಂಟೆ ಮೀನ್ಸ್ ಹೆಂಟೆ, ಹೆಂಟೆ ಅಂದರೆ ಗಟ್ಟಿ ಮಣ್ಣಿನ ಒಂದು ಉಂಡೆ. ಹೆಂಟೆ ಮಣ್ಣು ಸಮನು ಮಾಡಿ ರಂಟೆ ಹೊಡೆದು, ರಂಟೆ ಅಂದರೆ ನೇಗಿಲು, ರಂಟೆ ಹೊಡೆದು ಬೆಳೆಸುವುದು ಮೀನ್ಸ್ ಬೆಳೆಯನ್ನು ಬೆಳೆಯುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಐದನೇದು ಬಂದ್ಬಿಟ್ಟು ಬೆಲ್ಲದಂತೆ ಮಾತನಾಡಿ ಎಲ್ಲರನ್ನೂ ಮರಳು ಮಾಡಿ ಸುಳ್ಳು ಬೊಗಳಿ ತಿಂಬುವುದು ಮೀನ್ಸ್ ತಿನ್ನೋದು, ತಿಂಬುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ.
ಕೊಟ್ಟಣ. ಕೊಟ್ಟಣ ಅಂದರೆ ಏನು? ಮೀನ್ಸ್ ಧಾನ್ಯ ಕಟ್ಟುವ, ಧಾನ್ಯವನ್ನು ಕುಟ್ಟುವ ಸಾಧನ, ಧಾನ್ಯವನ್ನು ಕುಟ್ಟುವ ಸಾಧನ. ಕೊಟ್ಟಣವನ್ನು ಕಟ್ ಕುಟ್ಟಿಕೊಂಡು ಕಟ್ಟಿಗೆಯನ್ನು ಹೊತ್ತುಕೊಂಡು ಕಷ್ಟ ಮಾಡಿ ಉಣ್ಣುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಹಳ್ಳದಲ್ಲಿ ಕುಳಿತುಕೊಂಡು ಕಲ್ಲು ದೊಣ್ಣೆ ಹಿಡಿದುಕೊಂಡು ಕಳ್ಳತನವ ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ನೋಡಿ ಹೆಂಗೆ ಹೇಳಿದ್ದಾರೆ. ಅಂದಣ ಪಲ್ಲಕ್ಕಿ ಏರಿ, ಅಂದಣ ಅಂದರೆ ಅಂಬಾರಿ, ಅಂದಣ ಪಲ್ಲಕ್ಕಿ ಏರಿ ಮಂದಿ ಮಾರ್ಬಲ, ಮಾರ್ಬಲ ಅಂದರೆ ಸೈನ್ಯ ಸಮೂಹ. ಅಂದಣ ಪಲ್ಲಕ್ಕಿ ಏರಿ ಮಂದಿ ಮಾರ್ಬಲ ಕೂಡಿ ಚಂದದಿಂದ ಮೆರೆಯುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಉನ್ನತ ಕಾಗಿನೆಲೆಯಾದಿ ಕೇಶವನ ಧ್ಯಾನವನ್ನು ಮನಮುಟ್ಟಿ ಮಾಡುವುದು ಮುಕ್ತಿಗಾಗಿ ಆನಂದಕ್ಕಾಗಿ. ಇದು ಇವರ ಕೀರ್ತನೆ.